ಸ್ವಲ್ಪನೂ ಚೆಲ್ಬಾರ್ದು ಮಗ್ನೆ. ಇನ್ನ ಖಾಲಿ ಮಾಡಿಲ್ಲ ನೀನು.
ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ತಾನೇ ಕಾಂಪಿಟೇಟಿವ್ ಬರ್ತಾ ಬರ್ತಾ ಬೇರೆಯವ್ರಿಗೆ ಹೋಗುತ್ತೆ. ಹಸಿರು ತೋಟದ ಇವನಿಗಿಂತ ಮೇ ಬಿ ಕಮ್ಮಿ ಕೊಡ್ತಿರ್ತಾನೆ ನೀನು ಅಲ್ವಾ?
ನಮ್ಮ ಏರಿಯಾದಲ್ಲಿ ಹಣ್ಣು ಮತ್ತು ತರಕಾರಿ ಶಾಪ್ ಇದೆಯಲ್ಲ, ಅದು ಇನ್ನೊಂದು ಓಪನ್ ಆಗಿದೆ. ಅದು ಓಪನ್ ಆಗಿದ್ದೇ ಆಗಿತ್ತು. ಮೊದಲಿದ್ದ ಶಾಪ್ಗೆ ಕಸ್ಟಮರ್ ಹೋಗೋದು ತುಂಬಾ ಕಮ್ಮಿ ಆಗಿಬಿಟ್ಟಿದ್ದಾರೆ. ಹಾಗೆ ಅಲ್ವಾ ಕಾಂಪಿಟೇಷನ್ ಅಂದರೆ.
ನ್ಯೂಸಲ್ಲಿ ಅಂತ ಕೊಡ್ತಿದ್ರು, ಇನ್ಮೇಲೆ ಕಸದವರು 6:30ಯಿಂದ, ಸಾರಿ 5:30ಯಿಂದ 6:30 ಅಂತ. ಇವ್ರು ನೋಡಿದ್ರೆ ಯಾವ ಟೈಮಿಗೆ ಬೇಕು ಆ ಟೈಮಿಗೆ ಬರ್ತಾರೆ ಸುಮ್ಮನೆ.
ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ಸ್ವಲ್ಪ ತರಕಾರಿ ತೊಗೊಳ್ಳೋಣ ಅಂತ ಹೊರಗೆ ಬಂದ್ವಿ. ಅಲ್ಲಿ ನೋಡಿದರೆ ಕ್ಲೋಸ್ ಆಗಿತ್ತು. ಅದಕ್ಕೋಸ್ಕರ ಇಲ್ಲಿ ಬೇರೆ ಕಡೆ ಪಾರ್ಕ್ ಹತ್ರ ಇಟ್ಕೊಂಡಿರ್ತಾರಲ್ಲ, ಅಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನನಗೇನು ಇವಾಗ ಒಂದು 2-3 ದಿನಕ್ಕೆ ಬೇಕೋ ಅದಷ್ಟೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪ ಒಂದು 3 ದಿನಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ತೊಗೊಂಡ್ವಿ. ನಾವು ಆಲ್ಮೋಸ್ಟು KR ಮಾರ್ಕೆಟಲ್ಲೇ ಎಲ್ಲ ತೊಗೊಳ್ಳೋದು. ಅದು ಬಿಟ್ಟರೆ ಚಾಮರಾಜಪೇಟೆ ಮಾರ್ಕೆಟಲ್ಲಿ ತೊಗೋತೀನಿ. ಇವಾಗ ಏನೋ ತುಂಬ ಎಮರ್ಜೆನ್ಸಿ ಇರೋದ್ರಿಂದ ತರಕಾರಿ ಎಲ್ಲ ತೊಗೊಂಡು ಹೋಗೋಣ ಅಂತ ಬಂದ್ವಿ. ತರಕಾರಿ ಮಗುಂಗೆ ಸ್ವಲ್ಪ ಓಟ್ಸ್ ತಿನ್ನಿಸಿ ನಾವು ಹಂಗೆ ಹೋಗಿದ್ವಿ.
ಏನ್ ಪ್ರೆಸ್ ಮಾಡಂಗಿಲ್ಲ, ಇವಾಗಲೇ ಹೇಳ್ತೀನಿ. ಕಡಲೆ ಬೀಜ ಬೇಕಂದ್ರೆ ಓಡ್ಬಾ, ಇಲ್ಲಾಂದ್ರೆ ಇಲ್ಲ. ಸಾಕಾ ತಿಂಡಿ? ಓಡ್ ಸಾಕಾ? ಯಾಕೆ? ಪರವಾಗಿಲ್ಲ ಬಾ ತಿನ್ನು.
ಎಲ್ಲ ಮಾಧವರ ಮತ್ತೆ ಮಕ್ಕಳು ನಾನು.
ಏನ್ ಕಡಿಯಲ್ವಾ?
ಇಲ್ಲ.
ಬೇಸಾಕಿದೆ ಸಾಕಂದ್ರೆ ಎಲ್ಲ ಮಾಡವೆ. ನಾನು ನೋಡ್ತೀನಿ ಇರ್ರಿ ಇವಾಗ.
ನೋಡಿ. ಏ ಬರ, ಏ ಬರ. ಬರ.
ತಾತ ಕಾಯಲ್ಲ ವಾಸಿ ಹಾಕಿದಾವ ನೋಡು.
ನೋಡು. ನೋಡು. ನೋಡಿ ಜಲ್ದಿ.
ವಾಸಿ ಆಗಿದಾವ. ಹೆಂಗಿದಾವ ಅವು? ಹೆಂಗಿದಾವೆ? ಕಡಲೆ ಬೀಜ ತಿನ್ಬೇಕಂದ್ರೆ ನಾವು. ಸಾಕು ಸಾಕು, ಗಲೀಜ್ ಮಾಡ್ಕೊಂಡಿಲ್ಲ.
ಅಗಿಬೇಕು ಚೆನ್ನಾಗಿ.
ನಾನು ಟಿಫನ್ ಮಾಡ್ಬೇಕಾದ್ರೆ ಅವನು ಸ್ವಲ್ಪ ಟಿಫನ್ ಮಾಡ್ತಾನೆ, ತಿನ್ಸೋಣ ಅಂತ ಹೋದರೆ ಅವನೇ ತಿನ್ನಬೇಕಂತೆ.
ಚಿನಿ ತಿನ್ನು ಬೇಗ. ಹೆಂಗ್ ತಿಂತೀಯ? ಸ್ವಲ್ಪನೂ ಚಲ್ಬಾರ್ದು ಮಗ್ನೆ. ಹಾ, ಹೆಂಗಿದೆ ತಿಂಡಿ ಅಪ್ಪು? ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ಕಡಲೆ ಬೀಜ ಎಲ್ಲ ತಿಂದು ಖಾಲಿ ಮಾಡ್ದಾ? ಯಾಕೆ ಕಡಲೆ ಬೀಜ ಎಲ್ಲ ಯಾಕೆ ತಿಂದೆ ಫಸ್ಟು? ತಿನ್ಕೋ ಬೇಗ ಬೇಗ ಅನ್ನನೂ. ಬಂಗಾರಿ ಬೇಬಿ ತಿನ್ಕೋ, ಇಲ್ಲ ಇವ್ರು ಇಸ್ಕೋತಾರಪ್ಪು. ಮೆಣಸಿನ್ಕಾಯಿ ನನಗೆ ಬೇಡ, ನೀನೇ ತಿನ್ನು. ಸೈಡಿಗಿಡು ಅದನ್ನ, ಸೈಡಿಗಿಟ್ಟು ಬೇಬೆ ತಿಂಡಿ ಎಲ್ಲ ತಿನ್ಕೊಂಡು ಖಾಲಿ ಮಾಡು. ಯಾಕೆ ಸಾಕಾ? ತಿನ್ಕೋ ಅಷ್ಟುನು ಖಾಲಿ ಮಾಡ್ಬಿಟ್ಟು ಹೇಳೋಣ ಪನ್ನಾಗ ಗುಡ್ ಬಾಯ್ ಆಗಿದ್ದಾನೆ, ಎಲ್ಲ ಖಾಲಿ ಮಾಡಿದ್ದಾನೆ ಅಂತ, ಸರಿನಾ? ಮತ್ತೆ ಬೇಗ ತಿನ್ನು. ಇನ್ನ ಖಾಲಿ ಮಾಡಿಲ್ಲ ನೀನು, ಮಾಡ್ಬೇಕು ಬೇಗ ಬೇಗ. ಅಪ್ಪು ತಿನ್ಕೋ ಬಂಗಾರಿ, ತಿನ್ನಿಸ್ಲಾ? ಮೆಣಸಿನ್ಕಾಯಿ ಕೆಲ್ಸಿ ಬಂತು ಬಂಗಾರಿ. ಹಾ, ಅದಕ್ಕೆ ಅಲ್ಲಿ ಇಟ್ಕೊಂಡು ತಿನ್ಬೇಕು ನೀನು. ಎರಡು ತಿನ್ಕೊಬಿಡು ಬೇಗ. ಎದ್ದು ಹೇಳ್ಬಾರ್ದು, ಕುತ್ಕೋ ಕುತ್ಕೋ ಕುತ್ಕೋ. ಅನ್ನ ಎಲ್ಲ ಯಾಕೆ ಚಲ್ಕೊಂಡೆ? ಯಾಕೆ ಚಲ್ಕೊಂಡಿದೆ ಅನ್ನ ಎಲ್ಲ? ಯಾಕೆ ಚಲ್ಕೊಂಡಿದ್ಯಾ? ನೀಟಾಗಿ ತಿನ್ಬೇಕು ಬಂಗಾರಿ. ಕುತ್ಕೊಂಡು ತಿನ್ನು, ಹಂಗೆ ತಿನ್ಸಕ್ ಬರಲ್ಲ. ಕುತ್ಕೊಳ್ಳಪ್ಪಿ. ಓಟ್ಸ್ ಚೆನ್ನಾಗಿತ್ತಾ? ಓಟ್ಸು ಹೆಂಗಿತ್ತು? ಚೆನ್ನಾಗಿತ್ತು. ಸರಿ ಆಯ್ತು. ಪುಳಿಯೋಗರೆ ಚೆನ್ನಾಗಿತ್ತು. ತಗೋ, ಲಾಸ್ಟ್ ಲಾಸ್ಟ್ ಕ್ಲಾಪ್ಸ್ ಮಾಡ್ತೀನಿ. ತಿಂದ್ರೆ ಕ್ಲಾಪ್ಸ್ ಮಾಡ್ತೀನಿ, ಇಲ್ಲ ಮಾಡಲ್ಲ. ನೀನ್ ಬ್ಯಾಡ್, ನೀನ್ ಮಾತಾಡ್ಸಲ್ಲ. ತಿಂದಿಲ್ಲ ಅಂದ್ರೆ ನೀನ್ ಮಾತಾಡ್ಸಲ್ಲ ನಾನು. ಅಪ್ಪು ತಿಂದಿಲ್ಲ ಅಂದ್ರೆ ನೀನ್ ಮಾತಾಡ್ಸಲ್ಲ ನಿಂಗೆ ಚಾಕ್ಲೇಟ್ ಕೊಡ್ತೀನಿ, ತಿಂದ್ರೆ ಹಣ್ಣು ಕೊಡ್ತೀನಿ.
ಮಾರ್ಕೆಟಿಂದ ತರಕಾರಿ ಎಲ್ಲ ತೊಗೊಂಬಂದ್ಬಿಟ್ಟಿದ್ದೀನಲ್ಲ, ಅದೆಲ್ಲ ಸ್ವಲ್ಪ ಸೆಗ್ರಿಗೇಟ್ ಮಾಡಿ ಕ್ಲೀನ್ ಮಾಡಿ ಹಾಗೆ ಫ್ರಿಜ್ಜಿಗೆ ಎತ್ತಿಡೋಣ. ಇವಾಗ ಎಷ್ಟು ಬೇಕಷ್ಟು ಯೂಸ್ ಮಾಡಿಕೊಂಡು ಅಂತ ಅಂದ್ಬಿಟ್ಟು ಎಲ್ಲನೂ ಎತ್ತಿಡ್ತಾಯಿದ್ದೀನಿ. ಈ ಥರ ಎತ್ತಿಟ್ಬಿಟ್ರೆ ಸ್ವಲ್ಪ ಕ್ಲೀನೆಲ್ಲ ಮಾಡಿ ವಾಶ್ ಮಾಡಿ ಸ್ವಲ್ಪ ಆರಾಕ್ಬಿಟ್ಟು ಅದ್ರ ಮುಂದೆ ಮೂಲಂಗಿ ಎಲ್ಲ ಮುಂದೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ತೆಗೆದು ಇಟ್ಬಿಟ್ರೆ ಅದು ಬೇಗ ಹಾಳಾಗೋದಿಲ್ಲ ಅಂತ ಅಂದ್ಬಿಟ್ಟು, ಮತ್ತು ಕ್ಲೀನಾಗೂ ಇರುತ್ತೆ ಅಂತ ಎಲ್ಲ ತರಕಾರಿನೂ ನೀಟಾಗಿ ಇದಕ್ಕೆ ಹಾಕಿ ಒಂದು ಬ್ಯಾಸ್ಕೆಟಿಗೆ ಇಟ್ಬಿಟ್ರೆ ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಒಂದು ವಾರ ದಿನ ಒಂದು ವಾರ ಇರುತ್ತೆ ಅಂತ ಅಂದ್ಬಿಟ್ಟು ಹಿಂಗೇ ಎತ್ತಿಡ್ತೀನಿ. ಒಂದು ವಾರಕ್ಕೆಲ್ಲ ಎತ್ತಿಡಬೇಕಂದ್ರೆ ಈ ಥರ ಎತ್ತಿಟ್ಟರೆ ಚೆನ್ನಾಗಿರುತ್ತೆ ತರಕಾರಿಗಳೆಲ್ಲ. ಇವಾಗ ಸ್ವಲ್ಪ ಅಡುಗೆಗೆ ಹಾಗಲಕಾಯಿ ಫ್ರೈ ಮತ್ತು ಮೂಲಂಗಿ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೋತಿದ್ದೀನಿ. ಅಷ್ಟರಲ್ಲಿ ನನ್ನ ಮಗ ಬಂದಿದ್ದಾನೆ.
ಹೋಗು, ಹೋಗ್ತೀಯಾ? ಹೋಗಲ್ಲ. ಏಕೆ? ಏನ್ ಮಾಡ್ತಿಲ್ಲಿ? ಮಮ್ಮಿ ಹತ್ರ ನೋಡ್ತಾ ಕೂತಿರ್ತೀಯಾ ಏನೇನ್ ಮಾಡ್ತಾಳೆ ಅಂತ? ಏಕೆ? ಏನಪ್ಪಿ, ಏನ್ ಅದ್ಯಾಕ್ ತಗೊಂಡಿದ್ಯಾ? ಯಾಕ್ ತಗೊಂಡಿದ್ಯಾ? ಯಾಕ್ ತಗೊಂಡಿದ್ಯಾ?
ಈಗ ಕಾಲು ಮೇಲೆ ಹಾಕ್ಯಂಡು ತಗೊಳ್ಳಿ. ಗ್ಯಾಸ್ ಏನಾದ್ರು ಹಾಂ.
ಮೂಲಂಗಿ ಸಿಪ್ಪೆನ ಮೊದಲು ಎದ್ದು ಎತ್ತಿಟ್ಕೊಳ್ಳಿ. ಅದಾದಮೇಲೆ ಈ ಥರ ಒಟ್ಟಿಗೆ ಜೋಡಿಸಿ ಕಟ್ ಮಾಡ್ಕೊಬಿಟ್ರೆ ನನಗೆ ಟೈಮ್ ಮಿಕ್ಕುತ್ತೆ ಅಂತ ಅಂದ್ಬಿಟ್ಟು ಈ ಥರ ಜೋಡಿಸಿ ಕಟ್ ಮಾಡ್ಕೊತಿರೋದು. ಟೈಮು ಸೇವ್ ಆಗುತ್ತೆ ಮತ್ತು ಬೇಗನೂ ಆಗುತ್ತೆ ಅಡುಗೆ ಮಾಡೋದು ಅಂತ ಅಂದ್ಬಿಟ್ಟು. 2 ಟೊಮೆಟೊನ ಈ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಒಂದು ಟೊಮೆಟೊ ರುಬ್ಬಕ್ಕೆ, ಒಂದು ಟೊಮೆಟೊ ಹಾಗೆ ಬೇಯಿಸೋಕ್ಕೆ. ಅದಾದಮೇಲೆ ಒಂದು ಲೋಟಕ್ಕೆ ಮುಕ್ಕಾಲು ಲೋಟದಷ್ಟು ಬೇಳೆ ಹಾಕ್ಕೊಳ್ಳಿ. ಅದಾದಮೇಲೆ ಈ ಮೂಲಂಗಿನ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ವಾಶ್ ಮಾಡಿ ಈ ಥರ ಕುಕ್ಕರ್ಗೆ ಹಾಕೋಬೇಕು. ಈ ಥರ ಎಲ್ಲ ಮೂಲಂಗಿನೂ ಸೇರಿಸ್ಕೊಳ್ಳಿ. ಅದಾದಮೇಲೆ ಬೇಳೆನೂ ನೀಟಾಗಿ ತೊಳೆದು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಒಂದು ಟೊಮೆಟೊ ಅಷ್ಟನ್ನು ಇದಕ್ಕೆ ಹಾಕ್ಕೊಳ್ಳಿ. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ, 1 ಟೇಬಲ್ ಸ್ಪೂನ್ ಆಯಿಲ್ಲು, ಒಂದು 3 ಲೋಟದಷ್ಟು ನೀರನ್ನ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಲೆ ಮೇಲಿಟ್ಟು ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ನೀವು ಭಾಳ ವಿಷಲ್ ಹಾಕಿಸ್ಬಿಟ್ರೆ ಬೇಳೆ ಮೂಲಂಗಿ ಎಲ್ಲ ಕರ್ಗೋಗ್ಬಿಡುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಟೊಮೆಟೊ ಎತ್ತಿಟ್ಕೊಂಡಿದ್ವಲ್ಲ ಅದು, ಸ್ವಲ್ಪ ತೆಂಗಿನಕಾಯಿ ತುರಿ, ಅದಾದಮೇಲೆ 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕಿ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳಿ ನುಣ್ಣಗೆ. ಅಷ್ಟರಲ್ಲಿ ನಾನು ಹಾಗಲಕಾಯಿ ಫ್ರೈ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಹಾಗಲಕಾಯಿ ಕಟ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೊತಿದ್ದೀನಿ. ಹಿಂದೆ ಮುಂದೆ ಸ್ವಲ್ಪ ತೆಗೆದು ತುಂಬ ತಿನ್ನ ಸ್ಲೈಸ್ ಥರ ಮಾಡ್ಕೊಳ್ಳಿ. ಏಕೆ ಅಂತ ಅಂದರೆ ನೀವು ಫ್ರೈ ಮಾಡೋದ್ರಿಂದ ಬೇಗ ಬೇಯಬೇಕಲ್ವ, ಅದಕ್ಕೆ shallow ಫ್ರೈ ಮಾಡ್ತೀನಿ ನಾನು. ಅದಕ್ಕೋಸ್ಕರ ಅದರಲ್ಲಿರೋ ಬೀಜಗಳನ್ನ ಈ ಥರ ನೀಟಾಗಿ ರಿಮೂವ್ ಮಾಡಿ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ ನಾನು. ಒಂದು ಬೌಲಿಗೆ ಹಾಕೊಂಡ್ಮೇಲೆ ನಾನು 2 ಹಾಗಲಕಾಯಿ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ 4 ಟೇಬಲ್ ಸ್ಪೂನು ಕಡಲೆ ಹಿಟ್ಟು, 3 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಮತ್ತು 1 ಟೇಬಲ್ ಸ್ಪೂನಷ್ಟು ಅರಿಶಿನ ಈ ಥರ ಆ್ಯಡ್ ಮಾಡ್ಕೋತಿರೋದು. ಅದಾದಮೇಲೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ.
ಏನದು ತಿನ್ನೋದು? ಅಣ್ಣನ ಹತ್ರ ಹೋಗಿದ್ದ? ಉಪ್ಪು ಯಾಕೆ ತಿಂತಾ ಇದೀಯಾ? ಹೇಳಿದ್ನ ತಿನ್ನಕ್ಕೆ?
ಅದೆಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ಈ ಥರ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು ನೀವು. ಏಕೆಂದರೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅರಿಶಿನ, ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ, ಅದಕ್ಕೋಸ್ಕರ ಒಂದು 3 ನಿಮಿಷನಾದರೂ ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಆವಾಗ ನೀವು ಹಾಗಲಕಾಯಿ ಫ್ರೈ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಇದಾದಮೇಲೆ 1 ಅವರು ನೀಟಾಗಿ ಮ್ಯಾರಿನೇಟ್ ಆಗಬೇಕು. ಅದಾದಮೇಲೆ ನೋಡಿ ಯಾವ ಥರ ಆಗಿದೆ, ಈ ಥರ ಆಗಬೇಕು. ಆವಾಗ ನೀವು shallow ಫ್ರೈ ಮಾಡಿದಾಗ ಹಾಗಲಕಾಯಿ ತುಂಬ ಚೆನ್ನಾಗಿರುತ್ತೆ.
ಮಾಡ್ತಿರೋದು ನೋಡು.
ಮೂಲಂಗಿ ಬೇಳೆ ಬೆಂದಿದೆ, ಒಂದು ವಿಷಲ್ ಹಾಕ್ಸಿದ್ನಲ್ವ, ಈ ಥರ ಆಗಿದೆ ನೋಡಿ. ಇದಕ್ಕೆ ನೀವು ರುಬ್ಬಿಟ್ಕೊಂಡಿದ್ರಲ್ಲ ಆ ಮಸಾಲೆ ಪೇಸ್ಟ್ನ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಕಿರೋ ಮಸಾಲೆನೆಲ್ಲ ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕನ್ಸಿಸ್ಟೆನ್ಸಿನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಸಾಂಬಾರು ಮಾಡ್ಕೋಬೋದು. ಈ ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡ್ರೆ ನಿಮ್ಮ ಬೇಳೆ ಬಂದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿದರೆ ಮೂಲಂಗಿ ಸಾರಂತೂ ತುಂಬಾ ರುಚಿಯಾಗಿರುತ್ತೆ. ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲು, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಕರಿಬೇವು, ಒಂದೆರಡು ಒಣಮೆಣ್ಸಿನ್ಕಾಯಿನ ಈ ಥರ ಮುರಿದು ಆ್ಯಡ್ ಮಾಡ್ಕೊತಿದ್ದೀನಿ. ಈ ಥರ ಒಗ್ಗರಣೆ ಆದಮೇಲೆ ಸ್ವಲ್ಪ ಅಲ್ಲಾಡಿಸಿ ಮೂಲಂಗಿ ಸಾರಿಗೆ ಹಾಕ್ಬಿಟ್ರೆ ಒಳ್ಳೆ ಘಮ ಘಮ ಬರುತ್ತೆ. ಮೂಲಂಗಿ ಸಾರನ್ನು ಮೂಲಂಗಿ ಸಾರು ಥರ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ಈ ಥರ ಮಿಕ್ಸ್ ಮಾಡಿ ಇನ್ನೊಂದು 5ರಿಂದ 10 ನಿಮಿಷ ನೀಟಾಗಿ ಕುದಿಸ್ಕೊಳ್ಳಿ. ಎಷ್ಟು ಘಮ ಘಮ ಅಂತಿದೆ ಅಂತಂದರೆ ತುಂಬಾ ಘಮ ಘಮ ಅಂತಿದೆ. ನನಗಂತೂ ಅರೋಮ ನೋಡೇ ತುಂಬಾ ಇಷ್ಟ ಆಯಿತು. ಈ ಒಂದು 10 ನಿಮಿಷ ಕುದ್ರೆ ಸಾಂಬಾರೆಲ್ಲ ರೆಡಿ ಆಯಿತು. ಇದ್ರ ಮಧ್ಯದಲ್ಲೇ ನನ್ನ ಮಗಂಗೆ ಸ್ವಲ್ಪ ಜ್ಯೂಸ್ ಕೊಡೋಣ ಅಂತ ರೆಡಿ ಮಾಡ್ತಿದ್ದೀನಿ.
ಸಣ್ಣ ಗ್ಲಾಸಿಗೆ ಹಾಕೊಂಡ ದೊಡ್ಡದ, ಸಣ್ಣದ ದೊಡ್ಡದ? ಹಾ, ಸಣ್ಣದ್ಕ ಕೊಡ್ತೀನಿ, ಸರಿನಾ? ಸಣ್ಣದ್ಕ ಕೊಡ್ತೀನಿ ಕಣಪ್ಪ, ಸಣ್ಣದ್ಕ ಕೊಡ್ತೀನಿ ನಿನಗೆ.
ತಾತಂಗೆ ತಾತಂಗ್ ಬೇಡವಾ? ಕೊಡೋದ್ ಬೇಡ ತಾತಂಗೆ? ಯಾಕೆ ಬೇಡವಾ ತಾತಂಗ್ ಕೊಡೋದು? ಕರಿ ಬರುತ್ತಾ ತಾತಂಗೆ? ಜ್ಯೂಸ್ ಅನ್ನು ಹೇಳು ಜೋರಾಗಿ. ತಾತ ಜ್ಯೂಸ್ ಅನ್ನು. ಚೆನ್ನಾಗಿದೆ ನಿಮ್ಮಂತೆ? ಚೆನ್ನಾಗಿದ್ಯಾ? ಹೇಳು ಅವ್ನಿಗೆ ಹೆಂಗಿದೆ ಜ್ಯೂಸ್, ಹೆಂಗಿದೆ? ಕುಡ್ಕೋಬೇಕು ನೆಕ್ಬಾರ್ದಂಗೆ.
ಈಗ ಮ್ಯಾರಿನೇಷನ್ ಎಲ್ಲ ಆಗಿತ್ತಲ್ಲ, ಹಾಗಲಕಾಯಿ ಫ್ರೈನ ಮಾಡ್ಕೋತಿದ್ದೀನಿ. ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕಿ, ಅದಾದಮೇಲೆ ಮ್ಯಾರಿನೇಟ್ ಆಗಿರೋ ಹಾಗಲಕಾಯಿನ ಒಂದೊಂದೇ ಈ ಥರ ಎಷ್ಟು ಬೇಕು ಪ್ಯಾನ್ಗೆ ಅಷ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡ್ಮೇಲೆ ಒಂದು ಲಿಡ್ನ ತವಾ ಮೇಲೆ ಕ್ಲೋಸ್ ಮಾಡಿ ಒಂದು 5 ನಿಮಿಷ ನೀಟಾಗಿ ಬೇಯಿಸ್ಕೊಳ್ಳಿ. ಒಂದು 5ರಿಂದ 7 ನಿಮಿಷ ಆದಮೇಲೆ ಲಿಡ್ನ ಓಪನ್ ಮಾಡಿ ಮತ್ತೆ ಇನ್ನೊಂದು ಕಡೆಗೆ ನೀಟಾಗಿ ಈ ಥರ ತಿರುಗಿಸ್ಕೋಬೇಕು. ನೀವು ಆದಷ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ. ಆವಾಗವಾಗ ಚೆಕ್ ಮಾಡ್ತಾಯಿರಿ, ಇಲ್ಲಾಂದರೆ ತುಂಬ ಸೀದೋಗ್ಬಿಡುತ್ತೆ, ಆವಾಗ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಅದ್ರಲ್ಲಿ ತಿರುವಾಕಷ್ಟರಲ್ಲಿ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಕೈಲೇ ತಿರುವಾಕ್ತಿರೋದು. ಈ ಥರ ತಿರುವಾಕಿ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ 7 ನಿಮಿಷ ನೀಟಾಗಿ ಬೇಯಿಸ್ಕೊಳ್ಳಿ. ಆವಾಗ ಒಳ್ಳೆ ಹಾಗಲಕಾಯಿ shallow ಫ್ರೈ ರೆಡಿಯಾಗಿರುತ್ತೆ. ತುಂಬಾ ಚೆನ್ನಾಗಿ. ನನ್ನ ಮಗ ತಿನ್ನಬೇಕಂತೆ.
ಬೇಡ ಏ ಕಳ್ಳು ಬೇಡ, ಏ ಕಳ್ಳು ಬೇಡ ಕಣಲ್ಲೇ, ಬೇಡ ಕಣಲ್ಲೇ, ಬೇಡ ಕಣಲ್ಲೇ, ಬೇಡ ಕಣಲ್ಲೇ, ಬೇಡ ಕಣಲ್ಲೇ.
ನಿಮಗೆ ಹಾಗಲಕಾಯಿ ಕಹಿ ಅಂತ ಅನಿಸಿದ್ರೆ ಕಟ್ ಮಾಡಿದ ಮೇಲೆ ನೀರು ಮತ್ತು ಉಪ್ಪನ್ನ ಹಾಕಿ ಅದನ್ನು ಒಂದು ಬೌಲಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಇಟ್ಟು ತೊಳೆದು ಸೋಸಿ ಮಾಡ್ಕೊಳ್ಳಿ.
ಚಾಕ್ ಚಾಕ್ ಕುಳು ಕಳ್ಳು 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 ಯಾರು ಕಳ್ಳು? ದಡ್ಡು ದಡ್ಡು ನೀನು ದಡ್ಡು ದಡ್ಡು ಯಾರು ಚಿನ್ನಿ? ದಡ್ಡು. ನೀನ್ ದಡ್ಡು, ನಾನ್ ಜಾಣು. ಜಾಣು ತಾನೆ ನಾನು. ದಡ್ಡು ಅವ್ವಾ ದಡ್ಡು ಅವ್ವಾ ದಡ್ಡು ಏ ದಡ್ಡು.
ನನ್ನ ಮಗನ ಜೊತೆ ಆಟ ಆಡೋ ಅಷ್ಟರಲ್ಲೇ 7 ನಿಮಿಷ ಆಗೋಯ್ತು. ಇವಾಗ ಹಾಗಲಕಾಯಿ ನೀಟಾಗಿ ಫ್ರೈ ಆಗಿತ್ತು, ಅದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಮೂಲಂಗಿ ಬೇಳೆ ಸಾರು ಜೊತೆ ಈ ಥರ ಹಾಗಲಕಾಯಿ ಫ್ರೈ ತಿಂತಾ ಇದ್ದರೆ ಹೆಲ್ದಿಗೂ ಒಳ್ಳೆಯದು ಮತ್ತು ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇಷ್ಟೇ ಗಾಯ್ಸ್ ಇವತ್ತಿನದು ವ್ಲಾಗು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, love you all, bye bye.